ರೈಲಿನ ಒಳಗಿನ ತ್ಯಾಜ್ಯವನ್ನ ಮಾರ್ಗ ಮಧ್ಯೆ ಸಿಬ್ಬಂದಿಯೊಬ್ರು ಎಸೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವಂದೇ ಭಾರತ್ ರೈಲಿನಲ್ಲಿ ಕಸದ ವಿಡಿಯೋ ವೈರಲ್ ಆಗಿದೆ. ರೈಲು ಸಂಚರಿಸುವಂತಹ ವೇಳೆ ಕಸವನ್ನ ಆಚೆ ಎಸೆದಿದ್ದಾರೆ ಸಿಬ್ಬಂದಿ. ಪ್ರಯಾಣಿಕ ಯುವಕ ಆ ಒಂದು ವಿಡಿಯೋವನ್ನ ಮಾಡಿದ್ದು ಸದ್ಯ ವಿಡಿಯೋ ವೈರಲ್ ಆಗಿದೆ. ರೈಲಿನ ಸ್ವಚ್ಛತಾ ಸಿಬ್ಬಂದಿ ಈ ರೀತಿಯಾಗಿ ಘನಂದಾರಿ ಕೆಲಸವನ್ನ ಮಾಡಿದ್ದಾರೆ. ಮಾರ್ಗ ಮಧ್ಯೆಯೇ ಕಸ ಎಸೆದಿದ್ದಾರೆ ರೈಲು ಸಿಬ್ಬಂದಿ. ರೈಲ್ವೆ ಇಲಾಖೆಯವರು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಲೇಬೇಕಾಗತ್ತೆ. ನಿಮ್ಮ ರೈಲಿನಲ್ಲಿರುವಂತಹ ಸ್ವಚ್ಛತಾ ಸಿಬ್ಬಂದಿಗಳೇ ಈ ರೀತಿಯಾದಂತಹ ಕೆಲಸವನ್ನ ಮಾಡಿದ್ರೆ ಇನ್ನು ರೈಲಿನಲ್ಲಿ ಇರ್ತಕ್ಕಂತಹ ಪ್ರಯಾಣಿಕರು ಏನ್ ಮಾಡಬೇಡ ಅನ್ನುವಂಥ ಚರ್ಚೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ಇವರಿಗೆ ಕಸ ಹಾಕೋದಕ್ಕೆ ಹಾಗಾದ್ರೆ ಬೇರೆ ಜಾಗನೇ ಇಲ್ವಾ, ಅಥವಾ ಎಲ್ಲೆಂದರಲ್ಲಿ ಕಸ ಹಾಕಿ ಬನ್ನಿ ಅಂತ ಹೇಳಿ ಇವರಿಗೆ ಯಾವ್ದಾದ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಥವಾ ಕಾನೂನು ಏನಾದ್ರೂ ಇದೆಯಾ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇದೆ. ರೈಲಿನ ಒಳಗೆ ಉತ್ಪತ್ತಿಯಾದಂತಹ ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ಬಿಸಾಡಿದ್ದಾರೆ. ನೆನ್ನೆ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ಉದ್ಘಾಟನೆಯ ಬೆನ್ನಲ್ಲೇ ಈ ರೀತಿಯಾದಂತಹ ಕೆಲಸವನ್ನ ಅಲ್ಲಿನ ಸಿಬ್ಬಂದಿಯೊಬ್ರು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲೆಂದರಲ್ಲಿ ಕಸ ಹಾಕುವವರಿಗೆ ಒಂದು ಕಡೆ ಜಿಬಿಎ ದಂಡವನ್ನ ಹಾಕ್ತಾ ಇದೆ.